ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಮದ್ವರವರಮುನಿಯೇ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರಮಧ್ಯಮಾಂ ಲಕ್ಷ್ಮೀವಲ್ಲಭಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾಗವತ ಕುಲಕೋಟಿಗೆ ಅಡಿಯೇನುಡಿಯ ಅನಂತ ಅನಂತ ನಮಸ್ಕಾರಗಳು. ತಿರುಪ್ಪಾವೆಯಲ್ಲಿ ಪೂರ್ವಾಚಾರ್ಯರುಗಳ ಶ್ರೀ ನುಡಿಮುತ್ತುಗಳು ಎನ್ನುವ ಶೀರ್ಷಿಕೆಯಡಿಯಲ್ಲಿ ಆರಂಭಿಸಿರುವ ಸರಣಿ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಈ ದಿನ ಎರಡನೇ ಪಾಶುರಕ್ಕೆ ಸೇರಿದಂತೆ ಪೂರ್ವಾಚಾರ್ಯರುಗಳ ವ್ಯಾಖ್ಯಾನಕ್ಕನುಗುಣವಾಗಿ ಯಥಾಮತಿ ಯಥಾಶಕ್ತಿ ಒಂದಿಷ್ಟು ಐತಿಹ್ಯಗಳನ್ನು ಹಂಚಿಕೊಂಡು ಅನುಭವಿಸಲು ನಿಮಗೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ವೈಯತ್ತು ವಾಳ್ವೀರ್ಗಾಳ್, ಭಗವದ್ ಅನುಭವವನ್ನು ಹೊಂದಿ ಬಾಳುವುದೇ ನಿಜವಾದ ಬದುಕು. ವಯ್ಯಂ ಅದಾಗಿ ಈ ಕರ್ಮಭೂಮಿಯಲ್ಲಿಯೇ ಕೃಷ್ಣನ ಅನುಭವವನ್ನು ಹೊಂದಿದಂತಹ ಭಾಗ್ಯವತಿಗಳೇ ಎಂದು ತನ್ನ ಸಖಿಯರ ಭಾಗ್ಯವನ್ನು ಕೊಂಡಾಡುತ್ತಿದ್ದಾಳೆ ಗೋದೆ. ಆಯ್ಪಾಡಿ ಅದಾಗಿ ವ್ರಜಭೂಮಿ ಎಂದು ಕರೆಯಲ್ಪಡುವ ಗೋಕುಲದಲ್ಲಿ ಗೋಪಿಯರು ಹೊಂದಿದಂತಹ ಕೃಷ್ಣಾನುಭವಕ್ಕೆ ಪರಮಪದ ಅಂದರೆ ಶ್ರೀವೈಕುಂಠದ ಅನುಭವವೂ ಸಮನಾಗುವುದಿಲ್ಲ ಎನ್ನುತ್ತಾರೆ ನಮ್ಮ ಪೂರ್ವಾಚಾರ್ಯರುಗಳು. ಭಗವಂತನ ಗುಣಗಳು ಅಲ್ಲಿ ಹಗಲಿನ ಬೆಳಕಿನಂತೆ ಪ್ರಕಾಶಮಾನವಾಗಿರದು. ಅದೇನಿದ್ದರೂ ಈ ಭೂಲೋಕದಲ್ಲಿ ಅವನ ಸಕಲ ಕಲ್ಯಾಣ ಗುಣಗಳು ಸಂಜೆಯ ಆರತಿಯ ದೀಪದ ಬೆಳಕಿನಂತೆ ಬಹು ಪ್ರಕಾಶಮಯವಾಗಿ ದೇದೀಪ್ಯಮಾನವಾಗಿ ಗೋಚರಿಸುವುದು. ಇಲ್ಲಿಯೇ ಅರ್ಜುನ, ಸುಧಾಮ, ಗೋಪಿಕೆಯರು ಮೊದಲಾದವರೊಡನೆ ಅವನು ತನ್ನನ್ನು ತಾನೇ ನೀಡಿ ತನ್ನ ಸೌಲಭ್ಯ ಗುಣವನ್ನು ಪ್ರಕಾಶಪಡಿಸಿದನು. ಇಂತಹ ಕರ್ಮಭೂಮಿಯಲ್ಲಿ ಕೃಷ್ಣಾನುಭವವನ್ನು ಪಡೆದ ಭಾಗ್ಯವತಿಗಳೇ. ಇಲ್ಲಿ ಗಮನಿಸಬೇಕಾದ ವಿಷಯವೇನೆಂದರೆ, ಕೃಷ್ಣನ ಸಾನ್ನಿಧ್ಯವಿರುವ ಸ್ಥಳವೇ ಪರಮಭೋಗ್ಯವಾದದ್ದು. ಅವನಿಲ್ಲದ ವೈಕುಂಠವು ತ್ಯಾಜ್ಯವೇ ಎನ್ನುತ್ತಾರೆ ನಮ್ಮ ಪೂರ್ವಾಚಾರ್ಯರುಗಳು. ಇದಕ್ಕೆ ಉದಾಹರಣೆಯಾಗಿ ಒಂದು ಐತಿಹ್ಯವನ್ನು ತೋರಿಸಿಕೊಡುತ್ತಾರೆ. ಭಾವೋ ನಾನ್ಯತ್ರ ಗಚ್ಚತಿ ಎಂದನು ಹನುಮಂತ. ತನ್ನ ಅವತಾರವನ್ನು ಮುಗಿಸಿ ಶ್ರೀವೈಕುಂಠಕ್ಕೆ ಹೊರಡಲು ಅನುವಾದ ಶ್ರೀರಾಮನು ಹನುಮನನ್ನು ಕುರಿತು, ನನ್ನೊಂದಿಗೆ ಶ್ರೀವೈಕುಂಠಕ್ಕೆ ಬರುವೆಯೇನು ಎಂದು ಕೇಳಿದಾಗ ಅದಕ್ಕೆ ಹನುಮನು, ಅಲ್ಲಿಯೂ ಸಹ ನೀನು ನನಗೆ ಶ್ರೀರಾಮನಾಗಿಯೇ ಸೇವೆ ನೀಡುವೆಯೇನು ಎಂದು ಕೇಳಿದಾಗ ಅದಕ್ಕೆ ಭಗವಂತನು, ಇಲ್ಲ, ಅಲ್ಲಿ ನಾನು ನನ್ನ ಪರತ್ವ ರೂಪದಲ್ಲಿಯೇ ಸೇವೆಯನ್ನು ನೀಡಲು ಸಾಧ್ಯ ಎಂದು ಹೇಳಿದಾಗ ಭಾವೋ ನಾನ್ಯತ್ರ ಗಚ್ಚತಿ ಎಂದನಂತೆ ಹನುಮ. ಅಂದರೆ ರಾಮನಿಲ್ಲದ ಆ ಸ್ಥಳಕ್ಕೆ ಬರಲು ನನಗೆ ಮನಸ್ಸಿಲ್ಲ, ಭಾವವಿಲ್ಲ.
ನಿನ್ನೊಡನೆ ವಾಸಿಸಿದ ಈ ಭೂಲೋಕದಲ್ಲಿ ನಿನ್ನ ವಾಸನೆ ಹಾಗೆಯೇ ಉಳಿದಿದೆ. ಅದರ ಅನುಭವದಲ್ಲೇ ನಾನು ಇಲ್ಲೇ ಇದ್ದು ಕಾಲ ಕಳೆಯುವೆ ಎಂದನಂತೆ. ಹಾಗೆಯೇ ಗೋಪಿಯರೂ ಸಹ ಕೃಷ್ಣನೊಂದಿಗೆ ಕೂಡಿ ಅನುಭವಿಸಲು ಯೋಗ್ಯತೆಯನ್ನು ದೊರಕಿಸಿಕೊಟ್ಟ ಭೂಮಿಯ ವೈಶಿಷ್ಟ್ಯವನ್ನು, ಅದರಲ್ಲಿ ವಾಸಿಸುವ ಪರಮ ಭಾಗವತೋತ್ತಮೆಯರಾದ ಗೋಪಿಯರನ್ನು ಸಂಬೋಧಿಸುತ್ತಾ ವೈಯತ್ತು ವಾಳ್ವೀರ್ಹಾಳ್ ಎನ್ನುತ್ತಿದ್ದಾಳೆ. ಈ ಭುವಿಯಲ್ಲಿ ಭಗವಂತನೊಂದಿಗೆ ಕೂಡಿ ಬಾಳಲು ಜನಿಸಿದವರೇ ಎಂದು ಸಂಬೋಧಿಸುತ್ತಿದ್ದಾಳೆ ಎಂದರೆ ಭಗವಂತನೊಂದಿಗೆ ಕೂಡಿ ಬಾಳಲಾಗದೆ ಸತ್ತವರೂ ಇದ್ದಾರೆಂದಾಯಿತು ಅಲ್ಲವೇ? ಇದಕ್ಕೆ ಹೊಂದಿದಂತೆ ಆರಾಯಿರಪ್ಪಡಿಯಲ್ಲಿರುವ ಒಂದು ಐತಿಹ್ಯವನ್ನು ನಾವಿಲ್ಲಿ ಕಾಣಬಹುದು. ಇದು ಶ್ರೀ ಪರಾಶರ ಭಟ್ಟರು ಹಾಗೂ ಶ್ರೀ ನಂಜೀಯರ್ ನಡುವೆ ನಡೆದ ಸ್ವಾರಸ್ಯಕರ ಸಂಭಾಷಣೆಯ ರೂಪದಲ್ಲಿದೆ. ಒಂದೊಮ್ಮೆ ಶ್ರೀರಾಮಾಯಣದ ಕುರಿತು ಸಂವಾದವು ನಡೆಯುತ್ತಿದ್ದಾಗ ದಶರಥನು ಶ್ರೀರಾಮನ ಅಗಲುವಿಕೆಯನ್ನು ತಾಳಲಾಗದೆ ಸತ್ತನು ಎನ್ನುವ ವಿಷಯ ಬಂದಾಗ ನಂಜೀಯರ್ ಶ್ರೀ ಪರಾಶರ ಭಟ್ಟರನ್ನು ಕುರಿತು ಇಪ್ಪಡಿ ವಿಯೋಗத்தில் ಮುಡಿಯುಂಪಡಿಯಾನವನ್ ಮೋಕ್ಷಂ ಪೆರುವಾದೊಳಿವಾನೇನ್ ಎಂದು ಪ್ರಶ್ನೆಯನ್ನು ಹಾಕುತ್ತಾರೆ. ಅದಾಗಿ ದಶರಥನು ಶ್ರೀರಾಮನನ್ನೇ ಸದಾಕಾಲವೂ ಸ್ಮರಿಸುತ್ತಾ ಕೊನೆಗೆ ಅವನ ವಿಯೋಗವಾದೊಡನೆ ಬದುಕಿರಲಾರದೆ ಕೊನೆಯುಸಿರೆಳೆದನು. ಹಾಗಿದ್ದ ಮೇಲೆ ಅವನಿಗೆ ಮೋಕ್ಷ ಫಲವೂ ದೊರಕದೆ ಸ್ವರ್ಗವೂ ದೊರಕಲು ಕಾರಣವೇನು ಎಂದು ಕೇಳಿದಾಗ ಅದಕ್ಕೆ ಪ್ರತ್ಯುತ್ತರವಾಗಿ ಭಟ್ಟರು ಇವನಕ್ಕೆ ನರಕಮೇ, ಪೆರುಮಾಳ್ ಆಮೃಸಂಸತ್ಯಾಲೇ ಸ್ವರ್ಗಸ್ಥನಾನಾನ್ ಎಂದರಂತೆ. ಅದಾಗಿ ಅವನು ಸಾಮಾನ್ಯ ಧರ್ಮಕ್ಕೆ ಬೆಲೆ ಕೊಟ್ಟು ಕೈಕೇಯಿಗೆ ಕೊಟ್ಟ ವಚನವನ್ನು ನೆರವೇರಿಸಲು ಹೋಗಿ ಸಾಕ್ಷಾತ್ ಧರ್ಮವಾದ ಶ್ರೀರಾಮನನ್ನು ಕೈಬಿಟ್ಟನು. ರಾಮೋ ವಿಗ್ರಹವಾನ್ ಧರ್ಮಃ ಎನ್ನುವಂತೆ ಸ್ವತಃ ಧರ್ಮವಾದ ಶ್ರೀರಾಮನನ್ನು ಕೈ ಹಿಡಿದು ಸಾಮಾನ್ಯ ಧರ್ಮವನ್ನು ತ್ಯಜಿಸಿದ್ದರೆ, ಅದಾಗಿ ಕೈಕೇಯಿಗೆ ಕೊಟ್ಟ ಮಾತನ್ನು ಅಲ್ಲಗೆಳೆದಿದ್ದರೆ ಅವನು ಮೋಕ್ಷವನ್ನು ಗಳಿಸುತ್ತಿದ್ದ. ಅವನು ಮಾಡಿದ ಕೃತ್ಯಕ್ಕೆ ಅವನಿಗೆ ನರಕವೇ ಸಿದ್ಧಿಸಬೇಕಿತ್ತು. ಭಗವಂತನ ಕೃಪೆಯಿಂದ ಅದು ತಪ್ಪಿ ಅವನಿಗೆ ಸ್ವರ್ಗಪ್ರಾಪ್ತಿಯಾಯಿತು ಎಂದರಂತೆ. ಹಾಗಾಗಿ ರಾಮ ವಿಯೋಗವನ್ನು ಅನುಭವಿಸಿ ಭುವಿಯಲ್ಲಿ ಬಾಳಲಾಗದೆ ಸತ್ತ ದಶರಥನಂತೆ ಅಲ್ಲದೆ ವೈಯತ್ತು ವಾಳ್ವೀರ್ಹಾಳ್ ಕೃಷ್ಣ ಸಂಶ್ಲೇಷವನ್ನು ಹೊಂದಿ ಅವನೊಂದಿಗೆ ಕೂಡಿ ಆಡುವ ಭಾಗ್ಯವನ್ನು ಪಡೆದ ಭಾಗ್ಯವತಿಗಳೇ ಎಂದು ಅವರನ್ನು ಕೊಂಡಾಡುತ್ತಿದ್ದಾಳೆ ಗೋದೆ. ನಾಮುಂ ನಂ ಪಾವೈಕ್ ಶಯ್ಯುಂ ಕಿರಿಶಹಳ್ ಕೇಳೀರೋ ಪಾರ್ಕಡಲುಳ್ ಪೈಯತ್ತು ಇನ್ನ ಪರಮನಡಿ ಪಾಡಿ ಎಂದು ಒಟ್ಟಾಗಿ ಸೇರಿಸಿ ಹೇಳಿದರೆ ಹೇಗೆ? ಕಾರಣಂ ಪರಮನಡಿ ಅದಾಗಿ ಭಗವಂತನ ಶ್ರೀಪಾದದ ಗುಣಗಾನ ಮಾಡುವುದೇ, ಗಾಯನ ಮಾಡುವುದೇ ಈ ವ್ರತಕ್ಕೆ ಬೇಕಾದ ಮುಖ್ಯ ಅನುಷ್ಠಾನ. ಶಯ್ಯುಂ ಕಿರಿಶಹಳ್ ನಾಮುಂ ನಂ ಪಾವೈಕ್ ಕೇಳೀರೋ.
ಅಡಿಪಾಡಿ, ಆಶ್ರಿತರಿಗೆ ಸೋಪಾನದಂತಿರುವ ಅವನ ಅಡಿಗಳು ಅದಾಗಿ ಶ್ರೀಪಾದಗಳೇ ಪರಮಪ್ರಾಪ್ಯ. ಪಟ್ಟಾಭಿಷೇಕ ಕಾಲದಲ್ಲಿ ಸುಗ್ರೀವಾದಿ ಕಪಿಗಳು ಒಬ್ಬೊಬ್ಬರು ಒಂದೊಂದು ಸೇವೆ ಮಾಡಿದರೆ ಚರಣೌ ಶರಣಂ ಪ್ರಪದ್ಯೆ ಎಂದು ಆಂಜನೇಯನು ಶ್ರೀರಾಮನ ಪಾದಗಳೇ ಪೂಜ್ಯವೆಂದು ಅವುಗಳ ಅಡಿಯಲ್ಲಿಯೇ ಕೈ ಮುಗಿದು ಉಪಾಸನೆ ಮಾಡುವಂತೆ ನಾವೆಲ್ಲರೂ ಕೂಡಿ ಪಾಡಿ ಎಂದು ಪ್ರೀತಿಪೂರ್ವಕವಾಗಿ ಬನ್ನಿ ಹಾಡೋಣ ಎಂದು ಸಖಿಯರನ್ನು ಆಹ್ವಾನಿಸುತ್ತಿದ್ದಾಳೆ ಗೋದೆ. ಶ್ರೀ ಓ.ವಿ. ಇಳೆಯವಿಲ್ಲಿ ಶ್ರೀನಿವಾಸ ಬೋವರಾಚಾರ್ಯರ ಗುರುಪರಂಪರಾ ಗ್ರಂಥಕಾಲಕ್ಷೇಪದಲ್ಲಿ ಅಡಿಯೇನ್ ಕೇಳಿ ಅನುಭವಿಸಿದ ಒಂದು ವೃತ್ತಾಂತವು ಈ ಸಾಲಿಗೆ ಪೂರಕವಾಗಿ ಹೊಂದುತ್ತದೆ. ತಮ್ಮ ಪ್ರೀತಿಯ ಶಿಷ್ಯರಾದ ಶ್ರೀ ಕೂರತ್ತಾಳ್ವಾನ್ರಿಗೆ ಶ್ರೀ ಪರಾಶರ ಭಟ್ಟರು ಹಾಗೂ ಶ್ರೀ ವೇದವ್ಯಾಸ ಭಟ್ಟರು ಜನಿಸಿದಾಗ ಆ ಶಿಶುಗಳನ್ನು ತಮ್ಮಲ್ಲಿಗೆ ಹೊತ್ತು ತರುವಂತೆ ಆಚಾರ್ಯ ಶ್ರೀ ರಾಮಾನುಜರು ತಮ್ಮ ಆತ್ಮೀಯ ಶಿಷ್ಯರಾದ ಶ್ರೀ ಎಂಬಾರ್ಗೆ ಹೇಳಿ ಕಳಿಸುತ್ತಾರೆ. ಅಂತೆಯೇ ಎಂಬಾರ್ ಸಹ ಆ ಶಿಶುಗಳನ್ನು ತಮ್ಮ ಎರಡೂ ಕೈಗಳಲ್ಲಿ ಹೊತ್ತುಕೊಂಡು ಆಚಾರ್ಯ ಶ್ರೀ ರಾಮಾನುಜರಿರುವಲ್ಲಿಗೆ ತಂದರು. ಆ ಶಿಶುಗಳನ್ನು ಅತ್ಯಂತ ಪ್ರೀತಿ ವಾತ್ಸಲ್ಯದಿಂದ ಕೈಗೆತ್ತಿಕೊಂಡ ಆಚಾರ್ಯ ಶ್ರೀ ರಾಮಾನುಜರಿಗೆ ಒಂದು ರೀತಿಯ ವಿಶೇಷ ಅನುಭೂತಿ ಉಂಟಾಗಿ ಎಂಬಾರನ್ನು ಕುರಿತು ಇಕ್ಕುಳಂದೆಗಳು ಉಡಂಬಿಲಿರಂದು ದ್ವಯಂ ಪರಿಮಳಿಕ್ಕಿರದೇ ಎಂದರಂತೆ. ಅದಾಗಿ ಈ ಶಿಶುಗಳ ದೇಹದಿಂದ ದ್ವಯದ ಪರಿಮಳವು ಹೊರಸೂಸುತ್ತಿದೆಯಲ್ಲ ಎಂದು ಎಂಬಾರ್ ಕಡೆಗೆ ಆಶ್ಚರ್ಯಚಕಿತರಾಗಿ ಕೇಳಿದರಂತೆ. ಅದಕ್ಕೆ ಎಂಬಾರ್, ಹೌದು ಸ್ವಾಮಿ, ಅಡಿಯೇನ್ ಕೂರತ್ತಾಳ್ವಾನ್ ತಿರುಮಾಳಿಗೆಯಿಂದ ಹೊರಟು ಇಲ್ಲಿಗೆ ಬರುವವರೆಗೂ ಮಕ್ಕಳಿಗೆ ರಕ್ಷೆ ಇರಲಿ ಎಂದು ಅವರ ಕಿವಿಯಲ್ಲಿ ದ್ವಯ ಮಂತ್ರಾನುಸಂಧಾನ ಮಾಡುತ್ತಾ ಬಂದೆ ಎಂದರಂತೆ. ಅದಾಗಿ ಶ್ರೀಮನ್ನಾರಾಯಣ ಚರಣೌ ಶರಣಂ ಪ್ರಪದ್ಯೆ ಶ್ರೀಮತೇ ನಾರಾಯಣಾಯ ನಮಃ ಎನ್ನುವ ದ್ವಯಮಂತ್ರವೇ ಅದಾಗಿ ಶ್ರೀಮನ್ನಾರಾಯಣನ ಶ್ರೀಚರಣದ ಸ್ಮರಣೆ ಮಾಡುತ್ತಾ ಅವನ ಪಾದಾರವಿಂದಗಳನ್ನು ಆಶ್ರಯಿಸುವುದೇ ಈ ಆತ್ಮಕ್ಕೆ ನಿಜವಾದ ರಕ್ಷೆ ಎನ್ನುವುದನ್ನು ನಮ್ಮ ಪೂರ್ವಾಚಾರ್ಯರುಗಳು ತೋರಿಸಿಕೊಟ್ಟದ್ದನ್ನೇ ಇಲ್ಲಿ ಆಂಡಾಳ್ ಪಾರ್ಕಳಲುಳ್ ಪೈಯತ್ತು ಇನ್ನ ಪರಮ ನಡಿಪಾಡಿ ಎಂದು ಪರಮನ ಅಡಿಯನ್ನು ಪಾಡುವುದೇ ಶಯ್ಯುಂ ಕಿರಿಶಹಳ್, ನಾವು ಮಾಡಬೇಕಾದ ಬಹುಮುಖ್ಯವಾದ ಅನುಷ್ಠಾನ ಕೇಳೀರೋ, ಇದನ್ನು ಕಿವಿಗೊಟ್ಟು ಆಲಿಸಿ ಅಂತೆಯೇ ನಡೆದುಕೊಳ್ಳಿ ಎಂದು ಉಪದೇಶಿಸುತ್ತಿದ್ದಾಳೆ. ಶಯ್ಯಾದನ ಶಯ್ಯೋಂ, ಇದಕ್ಕೆ ಮುನ್ನ ಆತ್ಮನು ಉಜ್ಜೀವನಕ್ಕಾಗಿ ಮಾಡಲೇಬೇಕಾದ ಕೆಲಸವೇನು ಶಯ್ಯುಂ ಕಿರಿಶಹಳ್ ಕೇಳೀರೋ ಎಂದು ಹೇಳಿದ್ದಳು. ಈಗ ಶಯ್ಯಕ್ಕೂಡಾದ ಶಯಲಗಳ್ ಅದಾಗಿ ಮಾಡಬಾರದ್ದು ಏನು ಎಂಬುದನ್ನು ತಿಳಿಸಿ ಹೇಳುತ್ತಿದ್ದಾಳೆ. ಈ ಸಾಲಿಗೆ ಹೊಂದುವಂತೆ ವ್ಯಾಖ್ಯಾನಗಳಲ್ಲಿ ಕಾಣಸಿಗುವ ಒಂದು ಐತಿಹ್ಯವನ್ನು ನೋಡೋಣ ಬನ್ನಿ.
ಆಳ್ವಾನ್ ಎಂಗಳ್ ಪೂರ್ವರ್ಗಳ್ ದೇವತಾಂತಿರ ಭಜನಂ ಪಣ್ಣಾಮೆಯಾಲೆ ಆರಾಯಿರಪ್ಪಡಿ. ಎಂಗಳ್ ಪೂರ್ವರ್ಗಳ್ ಶೈದು ಪೋಂದಿಲರ್ ಎಂಡ್ರಾರ್ ನಾಲಾಯಿರಪ್ಪಡಿ. ಅದಾಗಿ ಭಗವಂತ ಶ್ರೀಮನ್ನಾರಾಯಣನನ್ನು ಹೊರತುಪಡಿಸಿ ಬೇರೆ ದೈವಗಳನ್ನು ನೀವು ಏಕೆ ಪೂಜಿಸುವುದಿಲ್ಲ ಎಂದು ಶ್ರೀ ಕೂರತ್ತಾಳ್ವಾನ್ರನ್ನು ಕೆಲವರು ಪ್ರಶ್ನಿಸಲು ಅವರ ಬಳಿ ಕೂರತ್ತಾಳ್ವಾನ್ರು ತನ್ನ ಜ್ಞಾನವನ್ನು ಅಥವಾ ಅಹಮ್ಮನ್ನು ಪ್ರದರ್ಶಿಸಿ ಅವರೊಂದಿಗೆ ಬೇಡದ ವಾದಕ್ಕೆ ಇಳಿಯದೆ ಬಹು ಸರಳವಾಗಿ ನಮ್ಮ ಪೂರ್ವಜರು ಹಿರಿಯರು ಶ್ರೀಮನ್ನಾರಾಯಣನಲ್ಲದೆ ಇತರೆ ದೈವಗಳನ್ನು ಪೂಜಿಸದ ಕಾರಣ ನಾನೂ ಅವರನ್ನು ಅನುಸರಿಸುತ್ತಿದ್ದೇನೆ ಎಂದರಂತೆ. ಅಂತೆಯೇ ಆಂಡಾಳ್ ಸಹ ಇಲ್ಲಿ ಮುನ್ನೋರ್ ಮೊಳಿಂದ ಮೊಳಿಯೈ ಮುರೈತಪ್ಪಾಮಲ್ ಕೇಟ್ಟು ಎನ್ನುವಂತೆ ನಮ್ಮ ಪೂರ್ವಜರು ನಮಗೆ ತೋರಿಸಿಕೊಟ್ಟ ಮಾರ್ಗದಲ್ಲಿ ನಡೆದು ಅವರು ನಿಷಿದ್ಧವೆಂದು ತಿಳಿಸಿದ ಕಾಮ್ಯಗಳನ್ನು ಮತ್ತು ಹಿರಿಯರಿಗೆ ಅನಭಿಮತವಾದದ್ದನ್ನು ಮಾಡೆವು ಎನ್ನುತ್ತಿದ್ದಾಳೆ. ಅದಾಗಿ ಅವರು ಭಗವಂತನ ಪಾದದಡಿಯಲ್ಲಿ ತಮ್ಮ ದಾಸತ್ವವನ್ನು ಸ್ವೀಕರಿಸಿದಂತೆ ಅವನನ್ನಲ್ಲದೆ ಮತ್ಯಾರನ್ನೂ ಧ್ಯಾನಿಸದೆ ಅವನ ಚಿಂತನೆಯಲ್ಲೇ ಕಾಲ ಕಳೆದಂತೆ ನಾವುಗಳೂ ಅವರ ದಾರಿಯಲ್ಲೇ ನಡೆಯುವೆವು ಎನ್ನುತ್ತಿದ್ದಾಳೆ. ಉಯ್ಯುಂ ಆರುಂ ಎಣ್ಣಿ ಉಗಂದೇಲೋರೆಂಬಾವಾಯ್. ಈ ವ್ರತವನ್ನು ಸಾಂಗವಾಗಿ ನೆರವೇರಿಸಲು ಉಯ್ಯುಂ ಆರುಂ ಎಣ್ಣಿ ಎನ್ನುವ ಯೋಜನೆಯಿಂದ ಅನುಸರಿಸಬೇಕಾದದ್ದು 6 ಕೈಂಕರ್ಯಗಳು. ಅದು ಯಾವುವು ಎನ್ನುವುದನ್ನು ಗುರುಪರಂಪರಾ ಪ್ರಭಾವದಲ್ಲಿ ತಿಳಿಸಿರುವಂತೆ ಆಚಾರ್ಯ ಶ್ರೀ ರಾಮಾನುಜರು ಕಾಂಚೀಪುರದಲ್ಲಿ ವಾಸಿಸುತ್ತಿದ್ದಾಗ ನಡೆದ ಒಂದು ಐತಿಹ್ಯದಿಂದ ತಿಳಿದುಕೊಳ್ಳೋಣ ಬನ್ನಿ. ಈ 6 ವಾರ್ತೆಗಳು ಅದಾಗಿ ಮಾತುಗಳನ್ನು ಶ್ರೀ ಕಾಂಚೀಪುರದಲ್ಲಿ ನೆಲೆ ನಿಂತಿರುವ ದೇವಪೆರುಮಾಳ್ ಎಂದೇ ಖ್ಯಾತಿವೆತ್ತ ಶ್ರೀ ವರದರಾಜನು ಆಚಾರ್ಯ ಶ್ರೀ ರಾಮಾನುಜರಿಗಿದ್ದ ಸಂದೇಹವನ್ನು ಪರಿಹರಿಸುವ ಸಲುವಾಗಿ ಶ್ರೀ ತಿರುಕ್ಕಚ್ಚಿ ನಂಬಿಗಳಿಗೆ ಉಪದೇಶಿಸಿ ಅವರ ಮುಖೇನ ಆಚಾರ್ಯ ಶ್ರೀ ರಾಮಾನುಜರಿಗೆ ಉಪದೇಶಿಸಲ್ಪಟ್ಟಿತು. ಇದು ಪ್ರತಿಯೊಬ್ಬ ಶ್ರೀವೈಷ್ಣವನೂ ತಿಳಿದುಕೊಳ್ಳಲೇಬೇಕಾದ 6 ತತ್ವಗಳು. ಈಗ ಈ 6 ವಾರ್ತೆಗಳೇನು ಹಾಗೂ ಅದರ ತಾತ್ಪರ್ಯವೇನು ಎಂಬುದನ್ನು ನೋಡೋಣ ಬನ್ನಿ. ಮೊದಲನೆಯ ವಾರ್ತೆ, ಅಹಮೇವ ಪರಂ ತತ್ವಂ. ಅಹಂ ಅದಾಗಿ ನಾರಾಯಣನಾದ ನಾನೇ ಉತ್ಕೃಷ್ಟ ಹಾಗೂ ಪರಮತತ್ವ. ಎರಡನೆಯ ವಾರ್ತೆ, ದರ್ಶನಂ ಭೇದಮೇವಚ. ವಿಶಿಷ್ಟಾದ್ವೈತ ಸಿದ್ಧಾಂತವು ಜೀವಾತ್ಮ ಹಾಗೂ ಪರಮಾತ್ಮ ಎನ್ನುವ ಎರಡು ಭೇದವನ್ನು ಹೊಂದಿದೆ. ಅದಾಗಿ ಜೀವಾತ್ಮ ಬೇರೆ ಹಾಗೂ ಪರಮಾತ್ಮ ಬೇರೆ. ಮೂರನೆಯ ವಾರ್ತೆ, ಉಪಾಯೇಶು ಪ್ರಪತ್ತಿ ಸ್ಯಾತ್. ಮೋಕ್ಷಕ್ಕೆ ಪ್ರಪತ್ತಿ ಅದಾಗಿ ಶರಣಾಗತಿಯೇ ಉತ್ಕೃಷ್ಟವಾದ ಉಪಾಯವಾಗಿದೆ. ನನ್ನನ್ನು ತಲುಪಲು ಶರಣಾಗತಿಯೇ ಸುಲಭ ಹಾಗೂ ಶ್ರೇಷ್ಠವಾದ ಮಾರ್ಗೋಪಾಯವಾಗಿದೆ. ನಾಲ್ಕನೆಯ ವಾರ್ತೆ, ಅಂತಿಮ ಸ್ಮೃತಿ ವರ್ಜನಂ.
ಯಾವ ಜೀವನು ನನ್ನಲ್ಲಿ ಪರಿಪೂರ್ಣ ಶರಣಾಗತಿ ಮಾಡಿರುವನೋ ಆ ಜೀವನಿಗೆ ಅಂತಿಮ ಸ್ಮೃತಿಯ ಅಗತ್ಯವಿಲ್ಲ. ಅದಾಗಿ ಮರಣಕಾಲದಲ್ಲಿ ಆ ಜೀವನು ನನ್ನನ್ನು ಸ್ಮರಿಸಲೇಬೇಕು ಎನ್ನುವ ನಿರ್ಬಂಧವಿಲ್ಲ. ಐದನೆಯ ವಾರ್ತೆ, ದೇಹಾವಸಾನೇ ಮುಕ್ತಿ ಸ್ಯಾತ್. ಮತ್ತು ನನ್ನಲ್ಲಿ ಶರಣಾಗತಿ ಹೊಂದಿದ ಜೀವನು ಶರೀರಾವಸಾನದ ಕಾಲದಲ್ಲಿ ನನ್ನನ್ನು ಸ್ಮರಿಸದೇ ಹೋದರೂ ಆ ಜೀವನಿಗೆ ದೇಹಾವಸಾನದ ನಂತರ ಮುಕ್ತಿ ಅದಾಗಿ ಮೋಕ್ಷ, ನನ್ನ ಸಾಮೀಪ್ಯ ದೊರೆಯುವುದು ಶತಸಿದ್ಧ, ಇದರಲ್ಲಿ ಯಾವುದೇ ಸಂದೇಹವಿಲ್ಲ. ಆರನೆಯ ವಾರ್ತೆ, ಪೂರ್ಣಾಚಾರ್ಯಂ ಶಮಶ್ರಯ. ಶ್ರೀರಾಮಾನುಜರು ಪೆರಿಯ ನಂಬಿಗಳನ್ನು ಆಶ್ರಯಿಸಿ ಅವರನ್ನು ಗುರುವಾಗಿ ಸ್ವೀಕರಿಸಿ ಅವರ ಉಪದೇಶದಂತೆ ನಡೆದುಕೊಂಡು ಶ್ರೀವೈಷ್ಣವತ್ವವನ್ನು ಪ್ರತಿಪಾದಿಸಲಿ. ಈ ಮಾತಿನ ಗೂಢ ಅರ್ಥ, ಪ್ರತಿಯೊಬ್ಬ ಜೀವನು ಭಗವಂತನ ಕೃಪೆಗೆ ಪಾತ್ರನಾಗಿದ್ದರೂ ಸಹ ಜೀವನ್ಮುಕ್ತಿಗೆ ಸರಿಯಾದ ಗುರುವನ್ನು ಆಶ್ರಯಿಸಿ ಆ ಗುರುವಿನ ಉಪದೇಶದಂತೆ ನಡೆದುಕೊಂಡು ಅವರ ಮುಖೇನ ಭಗವಂತನಲ್ಲಿ ಶರಣು ಹೊಂದಬೇಕು ಎನ್ನುವುದು. ಅಂತೆಯೇ ರಾಮಾನುಜಾಚಾರ್ಯರೂ ಸಹ ಪೆರಿಯ ನಂಬಿಗಳನ್ನು ಆಶ್ರಯಿಸಿ ಅವರ ಮುಖೇನ ಭಗವಂತನ ಕೃಪೆಗೆ ಪಾತ್ರರಾದರು. ಅಂತೆಯೇ ನಾವುಗಳೂ ಸಹ ಪೂರ್ವಾಚಾರ್ಯರುಗಳ ನುಡಿಮುತ್ತುಗಳನ್ನು ನಿತ್ಯವೂ ಸ್ಮರಿಸುತ್ತಾ ಅದರಂತೆಯೇ ನಡೆದುಕೊಳ್ಳುತ್ತಾ ಆತ್ಮೋಜ್ಜೀವನವನ್ನು ಹೊಂದೋಣ ಎಂದು ಹೇಳುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಈ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ರಾಮಾನುಜದಾಸಿ ಕೃಷ್ಣತಪಸ್ವಿನಿ. ಶ್ರೀಮತ್ಯೈ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತುವೇ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತೆ ಸೋಮೇಜಾಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀರ್ನಿತ್ಯಮಂಗಳಂ. ಮಂಗಳಾಶಾಸನಪರೇರ್ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈ ಸತ್ಕೃತಾಯಾಸ್ತು ಮಂಗಳಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಳ್ವಾರ್ ಎಂಬೆರುಮಾನಾರ್ ಜೀಯರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತೇ ರಾಮಾನುಜಾಯ ನಮಃ.